ಹಿಂದೂ ಧರ್ಮ, ಇದನ್ನು ಸಾಮಾನ್ಯವಾಗಿ ಸನಾತನ ಧರ್ಮ ಎಂದು ಕರೆಯಲಾಗುತ್ತದೆ. ಪ್ರಪಂಚದ ಅತ್ಯಂತ ಪ್ರಾಚೀನ ಧರ್ಮಗಳಲ್ಲಿ ಒಂದಾದ ಹಿಂದೂ ಧರ್ಮ ಕೇವಲ ಒಂದು ಧಾರ್ಮಿಕ ವ್ಯವಸ್ಥೆಯಲ್ಲ, ಅದೊಂದು ಜೀವನ ವಿಧಾನ. ಕೋಟ್ಯಾಂತರ ಜನರ ನಂಬಿಕೆ, ಸಂಸ್ಕೃತಿ ಮತ್ತು ಇತಿಹಾಸದ ಮೂಲವಾಗಿರುವ ಈ ಧರ್ಮದ ಮೂಲಭೂತ ಸಿದ್ಧಾಂತಗಳು ಮತ್ತು ಸೌಂದರ್ಯವನ್ನು ನಾವು ಇಂದು ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಸನಾತನ ಧರ್ಮದ ಮೂಲಾರ್ಥದಿಂದ ಶುರು ಮಾಡೋಣ. ಸಂಸ್ಕೃತದಲ್ಲಿ ಸನಾತನ ಎಂದರೆ ಶಾಶ್ವತವಾದ ಅಥವಾ ನಿರಂತರವಾದ ಎಂದರ್ಥ. ಇನ್ನು ಧರ್ಮ ಎಂದರೆ ಕೇವಲ ಪೂಜೆ ಪುನಸ್ಕಾರಗಳಲ್ಲ, ಅದು ಸರಿಯಾದ ನಡವಳಿಕೆ, ನೀತಿ ಮತ್ತು ಕರ್ತವ್ಯ. ಹಾಗಾಗಿ ಸನಾತನ ಧರ್ಮ ಎಂದರೆ ಯಾವುದೇ ಕಾಲಕ್ಕೂ ಅಳಿಯದ ಶಾಶ್ವತವಾದ ನೀತಿಯ ಮಾರ್ಗ. ಇದು ಯಾವುದೇ ಒಬ್ಬ ಸ್ಥಾಪಕರಿಂದ ಹುಟ್ಟಿದ ಧರ್ಮವಲ್ಲ, ಬದಲಾಗಿ ಸಾವಿರಾರು ವರ್ಷಗಳಿಂದ ಋಷಿಗಳು ಮತ್ತು ಜ್ಞಾನಿಗಳು ಅನುಭವಿಸಿ ಅರಿತ ಸಾರ್ವತ್ರಿಕ ಸತ್ಯಗಳ ಸಮೂಹವಿದು. ನಮ್ಮ ಧರ್ಮದ ತಳಹದಿಯಾಗಿರುವ ನಾಲ್ಕು ಪ್ರಮುಖ ತಾತ್ವಿಕ ಸಿದ್ಧಾಂತಗಳನ್ನು ತಿಳಿದುಕೊಳ್ಳೋಣ. ಎ. ಬ್ರಹ್ಮನ್ ಮತ್ತು ಆತ್ಮ ಅಥವಾ ಪರಮಸತ್ಯ. ಸನಾತನ ಧರ್ಮವು ದ್ವಂದ್ವವಿಲ್ಲದ ಒಂದು ಪರಮಸತ್ಯವನ್ನು ನಂಬುತ್ತದೆ, ಅದೇ ಬ್ರಹ್ಮನ್. ಬ್ರಹ್ಮನ್ ಎಂದರೆ ಈ ಇಡೀ ವಿಶ್ವದ ಮೂಲಭೂತ ಶಕ್ತಿ ಮತ್ತು ಅರಿವು. ಇದು ನಿರಾಕಾರ, ನಿತ್ಯ ಮತ್ತು ಸರ್ವವ್ಯಾಪಿ. ನಮ್ಮೊಳಗಿರುವ ಚೈತನ್ಯವೇ ಆತ್ಮ. ಪ್ರತಿಯೊಂದು ಜೀವಿಯ ಒಳಗಿನ ಆತ್ಮವು ಆ ಪರಮಾತ್ಮನಾದ ಬ್ರಹ್ಮನ್ನ ಒಂದು ಭಾಗವೇ ಆಗಿದೆ. ನಮ್ಮ ಉಪನಿಷತ್ತುಗಳು ಹೇಳುವಂತೆ ತತ್ವಂ ಅಸಿ, ನೀನೇ ಆ ಪರಮಸತ್ಯ. ಬಿ. ಧರ್ಮ ಅಥವಾ ಕರ್ತವ್ಯ ಮತ್ತು ನೀತಿ. ಧರ್ಮ ಕೇವಲ ನಂಬಿಕೆಗಳ ಸಮೂಹವಲ್ಲ, ಅದು ಜೀವನ ವಿಧಾನ. ಧರ್ಮವು ನಮಗೆ ವೈಯಕ್ತಿಕ, ಸಾಮಾಜಿಕ ಮತ್ತು ನೈತಿಕ ಕರ್ತವ್ಯಗಳನ್ನು ಕಲಿಸುತ್ತದೆ. ಉದಾಹರಣೆಗೆ, ಸತ್ಯವನ್ನು ಮಾತನಾಡುವುದು, ಅಹಿಂಸೆಯನ್ನು ಪಾಲಿಸುವುದು ಮತ್ತು ಸಹಿಷ್ಣುತೆಯನ್ನು ಅಳವಡಿಸಿಕೊಳ್ಳುವುದು ಇವು ಸಾರ್ವತ್ರಿಕ ಧರ್ಮದ ಭಾಗ. ಪ್ರತಿಯೊಬ್ಬರೂ ತಮ್ಮ ಸ್ಥಾನಕ್ಕೆ ಅನುಗುಣವಾಗಿ ಸ್ವಧರ್ಮವನ್ನು ಪಾಲಿಸಬೇಕು ಎಂದು ಹೇಳುತ್ತದೆ. ಸಿ. ಕರ್ಮ ಮತ್ತು ಪುನರ್ಜನ್ಮ. ಕರ್ಮ ಸಿದ್ಧಾಂತ ನಮ್ಮ ಧರ್ಮದ ಹೃದಯ. ನಾವು ಮಾಡುವ ಪ್ರತಿಯೊಂದು ಯೋಚನೆ, ಮಾತು ಮತ್ತು ಕ್ರಿಯೆ ಅಥವಾ ಕರ್ಮ ಒಂದು ನಿರ್ದಿಷ್ಟ ಪ್ರತಿಕ್ರಿಯೆಯನ್ನು ಅಥವಾ ಫಲವನ್ನು ಸೃಷ್ಟಿಸುತ್ತದೆ. ಒಳ್ಳೆಯ ಕರ್ಮ ಒಳ್ಳೆಯ ಫಲ ನೀಡಿದರೆ, ಕೆಟ್ಟ ಕರ್ಮ ಕೆಟ್ಟ ಫಲ ನೀಡುತ್ತದೆ. ಆತ್ಮವು ತನ್ನ ಕರ್ಮಗಳ ಫಲವನ್ನು ಅನುಭವಿಸಲು ಜನನ ಮತ್ತು ಮರಣದ ಚಕ್ರದಲ್ಲಿ ಸುತ್ತುವುದೇ ಪುನರ್ಜನ್ಮ ಅಥವಾ ಸಂಸಾರ. ನಮ್ಮ ಹಿಂದಿನ ಕರ್ಮಗಳೇ ನಮ್ಮ ಪ್ರಸ್ತುತ ಜೀವನವನ್ನು ರೂಪಿಸುತ್ತವೆ. ಡಿ. ಮೋಕ್ಷ ಅಥವಾ ವಿಮೋಚನೆ. ಹಿಂದೂ ಜೀವನದ ಅಂತಿಮ ಮತ್ತು ಪರಮ ಗುರಿಯೇ ಮೋಕ್ಷ ಅಥವಾ ಮುಕ್ತಿ. ಇದು ಕರ್ಮಚಕ್ರದಿಂದ ಮತ್ತು ಜನನ ಮರಣದ ಬಂಧನದಿಂದ ಶಾಶ್ವತವಾದ ಬಿಡುಗಡೆ. ಮೋಕ್ಷವನ್ನು ಸಾಧಿಸಿದಾಗ ವೈಯಕ್ತಿಕ ಆತ್ಮವು ಪರಮಾತ್ಮನೊಂದಿಗೆ ಸಂಪೂರ್ಣವಾಗಿ ಒಂದಾಗುತ್ತದೆ. ಇದನ್ನು ಜ್ಞಾನಮಾರ್ಗ, ಭಕ್ತಿಮಾರ್ಗ ಅಥವಾ ಕರ್ಮಮಾರ್ಗದ ಮೂಲಕ ಸಾಧಿಸಬಹುದು.
ಈಶ್ವರನ ಕಲ್ಪನೆ ಮತ್ತು ಪ್ರಮುಖ ಗ್ರಂಥಗಳು. ಹಿಂದೂ ಧರ್ಮದ ಒಂದು ವಿಶಿಷ್ಟ ಅಂಶವೆಂದರೆ ದೇವರ ಕಲ್ಪನೆ. ನಾವು ಮೂಲತಃ ಬ್ರಹ್ಮನ್ ಎಂಬ ಒಂದೇ ಪರಮಸತ್ಯವನ್ನು ನಂಬುತ್ತೇವೆ. ಆದರೆ ಆ ಒಂದೇ ಶಕ್ತಿಯನ್ನು ಜನರು ತಮ್ಮ ಪ್ರಕೃತಿ ಮತ್ತು ಅರಿವಿಗೆ ಅನುಗುಣವಾಗಿ ಹಲವು ರೂಪಗಳಲ್ಲಿ ಪೂಜಿಸಲು ಅವಕಾಶ ನೀಡಲಾಗಿದೆ. ಇದೇ ಕಾರಣಕ್ಕೆ ಸೃಷ್ಟಿಕರ್ತ ಬ್ರಹ್ಮ, ರಕ್ಷಕ ವಿಷ್ಣು ಮತ್ತು ಲಯಕರ್ತ ಶಿವ ಈ ತ್ರಿಮೂರ್ತಿಯನ್ನು ನಾವು ಆರಾಧಿಸುತ್ತೇವೆ. ನಮ್ಮ ಜ್ಞಾನದ ಮೂಲಗಳು: ವೇದಗಳು ಅಥವಾ ಶ್ರುತಿ, ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವಣವೇದ. ಇವು ಜ್ಞಾನದ ಪರಮ ಮತ್ತು ಅಪೌರುಷೇಯ ಮೂಲಗಳು. ಇತಿಹಾಸಗಳು ಅಥವಾ ಸ್ಮೃತಿ, ರಾಮಾಯಣ ಮತ್ತು ಮಹಾಭಾರತ. ಈ ಮಹಾಕಾವ್ಯಗಳಲ್ಲಿ ಧರ್ಮದ ಸೂಕ್ಷ್ಮ ಪಾಠಗಳನ್ನು ಕಥೆಗಳ ಮೂಲಕ ವಿವರಿಸಲಾಗಿದೆ. ಭಗವದ್ಗೀತೆ ಇದು ಕರ್ಮ, ಭಕ್ತಿ ಮತ್ತು ಜ್ಞಾನಯೋಗದ ಸಾರವನ್ನು ತಿಳಿಸುವ ವಿಶ್ವದ ಉತ್ತಮ ಆಧ್ಯಾತ್ಮಿಕ ಗ್ರಂಥಗಳಲ್ಲಿ ಒಂದು. ಮುಕ್ತಾಯ ಮತ್ತು ಮುಂದಿನ ಹೆಜ್ಜೆಗಳು. ಹೀಗೆ ಸನಾತನ ಧರ್ಮವು ವೈವಿಧ್ಯತೆ, ಸಹಿಷ್ಣುತೆ ಮತ್ತು ಆಳವಾದ ತಾತ್ವಿಕ ತಳಹದಿಯನ್ನು ಹೊಂದಿದೆ. ಇದರ ಮುಖ್ಯ ಸಂದೇಶ ಅಹಿಂಸೆ, ಸತ್ಯ ಮತ್ತು ಎಲ್ಲರನ್ನೂ ಪ್ರೀತಿಯಿಂದ ಕಾಣುವುದು. ಈ ವಿಡಿಯೋ ನಿಮಗೆ ನಮ್ಮ ಧರ್ಮದ ಮೂಲಭೂತ ಸತ್ಯಗಳ ಬಗ್ಗೆ ಸ್ಪಷ್ಟ ಕಲ್ಪನೆಯನ್ನು ನೀಡಿದೆ ಎಂದು ಭಾವಿಸುತ್ತೇನೆ. ಮುಂದಿನ ವಿಡಿಯೋದಲ್ಲಿ ನಾವು ಕರ್ಮ ಸಿದ್ಧಾಂತದ ಪ್ರಾಯೋಗಿಕ ಅನ್ವಯದ ಬಗ್ಗೆ ಹೆಚ್ಚು ಆಳವಾಗಿ ತಿಳಿದುಕೊಳ್ಳೋಣ. ನಿಮಗೆ ಆ ವಿಡಿಯೋ ಬೇಕಾ?